ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹನುಮಸಾಗರ ಗ್ರಾಮದ ಶ್ರೀ ಮಾರುತೇಶ್ವರ ಜಾತ್ರಾ ರಥೋತ್ಸವ ಬೆಳಗ್ಗೆ 10 ಗಂಟೆಗೆ ಮಹಾರಥೋತ್ಸವ ಜರುಗಿದೆ. ಹೌದು, ಈ ರಥೋತ್ಸವದ ದೃಶ್ಯ ಕಂಡುಬರುವುದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುಕ್ಷೇತ್ರ ಹನುಮಸಾಗರ ಎಲ್ಲ ಜಾತ್ರೆಯಲ್ಲಿ ನಾವು ಸಹಜವಾಗಿ ನೋಡಿರ್ತೀವಿ. ಸಾಯಂಕಾಲ 5 ಗಂಟೆಗೆ ರಥೋತ್ಸವ ಜರುಗುತ್ತೆ. ಕ್ಷೇತ್ರ ಹನುಮಸಾಗರ ಜಾತ್ರೆಯಲ್ಲಿ ಶ್ರೀ ಮಾರುತೇಶ್ವರ ರಥೋತ್ಸವ ಬೆಳಿಗ್ಗೆ 10 ಗಂಟೆಗೆ ರಥೋತ್ಸವ ನಡೆಯುತ್ತೆ. ಈ ಜಾತ್ರೆಯ ವಿಶೇಷತೆ ಕುರಿತು ಜಾತ್ರಾ ಕಮಿಟಿಯ ಅಧ್ಯಕ್ಷರು ಮಾಧ್ಯಮದೊಂದಿಗೆ ಈ ಜಾತ್ರೆಯ ವಿಶೇಷತೆಯನ್ನು ಹಂಚಿಕೊಂಡಿದ್ದಾರೆ.
ಶ್ರೀ ಚುಂಚನೂರು ಹಾಗೂ ಹನುಮಸಾಗರ ಗ್ರಾಮದ ಶ್ರೀ ಮಾರುತಿ ದೇವಸ್ಥಾನ ನೆಲೆಸಿದ್ದು ಈಗ ಆಗಿಂದಲ್ಲ, ಅದು ಬಹು ವಿಶೇಷ ಕಾಲದಿಂದ ಬಂದಂಥ ಶ್ರೀ ಮಾರುತಿ ದೇವರು ದೇವ. ಈ ದೇವರಿಗೆ ಪ್ರತಿ ವರ್ಷ ರಥೋತ್ಸವ ಜರುಗಲಿದೆ. ಹಾಗೂ ಈ ಚುಂಚನೂರು ಹಾಗೂ ಹನುಮಸಾಗರ ಗ್ರಾಮದ ಭಕ್ತರು ಕೂಡ ರಥೋತ್ಸವ ಅಟ್ಟ ಅಲ್ಲ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನೆರವೇರಿಸಿರು. ಆ ಕಾರಣದಿಂದ ಈಗ ಲಕ್ಷ ರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಈಗ ಆಗಿದ್ದಲ್ಲ, 10, 20, 30 ವರ್ಷಗಳಿಂದ ಬಂದಂಥ ಶ್ರೀ ಮಾರುತಿ ದೇವರದಾನಿವ. ಈ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಅಷ್ಟೇ ಅಲ್ಲ, ಯಾವುದು ಅಟಿಗೆಲ್ಲ, ಬಸರಿಗಿ, ಚುಂಚನೂರ, ಕಿರ್ದಾಳ, ಜಕ್ಮಾಳ, ಚುಂಚನೂರ, ತೋರಣಗಟ್ಟಿ, ಕಟ್ಕೋಳ ಮತ್ತು ಇದಲ್ಲದೆ ರಾಮದುರ್ಗ ತಾಲೂಕು ಸಮಸ್ತ ಭಕ್ತ ಜನರು ಕೂಡ ಮತ್ತು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಪೈಕಿ ಹನುಮಸಾಗರ ಗ್ರಾಮದ ಮಾರುತಿಯವರ ಸಣ್ಣಲ್ಲ ಇದು. ಈ ದೇವಸ್ಥಾನ ಪೂರ್ವಾದ ಕಾಲದಿಂದ ಬಂದಂಥ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಎಲ್ಲ ಭಕ್ತರು ಈ ದೇವರಿಗೆ ನಡ್ಕೊಂಡವರು ಯಾರು ಏನು ನಿನಗೆ ನಮಗೆ ಕಮ್ಮಿ ಆಗೈತಿ, ನಮ್ಗೆ ಹಂಗಾಗೈತಿ ಅಂತ ಯಾವ ಭಕ್ತರು ಅಂದಿಲ್ಲ. ಇನ್ನು ಮುಂದೆ ಈ ಬೇಡಿದಂಥ ಕೊಡುವಂಥ ಶ್ರೀ ಮಾರುತಿಯವರು ನಾನೇವ ಇಂಥ ಸಾಮಾನ್ಯ ದೇವರಲ್ಲ. ಈ ದೇವರಿಗೆ ಇಂತಿಂಥವರಲ್ಲ, ಎಲ್ಲ ಕಡೆಯಿಂದ ಕೂಡ ಈ ರಾಮದುರ್ಗ ತಾಲೂಕಾ ಪೈಕಿ ಹನುಮಸಾಗರ ಗ್ರಾಮಕ್ಕೆ ಬಂದ ಈ ದೇವರಿಗೆ ನಡ್ಕೊಂಡವರು ಯಾವ ಮಾರುತಿಯವರು ಯಾವುದು ಕೊರತೆ ಬಂದಿಲ್ಲ. ಇನ್ನಾದರೂ ಯಾವುದು ಕೊರತೆ ಬರಲ್ಲ ಅಂತೇಳಿ ಈ ಮಾರುತಿಯವ್ರಿಗೆ ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.